P L D bank manager ಆದ ಜಗದೀಶ್ ಸರ್ ಅವ್ರಿಗೂ ಈ ಒಂದು ಸಂದರ್ಭದಲ್ಲಿ ಸನ್ಮಾನ ಸಮಾರಂಭ.
ಈ ಕಟ್ಟಡದ ಒಂದು ಉದ್ಘಾಟನಾ ವೇದಿಕೆ ಮೇಲೆ ಉಪಸ್ಥಿತರಿರ್ತಕ್ಕಂಥ T A P C M S ನ ಅಧ್ಯಕ್ಷರಾದಂಥ ನರಸಿಂಹಮೂರ್ತಣ್ಣವರೇ, ಬಿ ಡಿ ಸಿ ಸಿ ಬ್ಯಾಂಕಿನ ನಿರ್ದೇಶಕರಾದಂಥ ಜಯಣ್ಣ ಅವರೇ, T A P C M S ನ ಸದಸ್ಯರಾದಂಥ ಗುರುವಣ್ಣ ಅವರೇ, ನಾಗಭೂಷಣ್ ಅವರೇ, ನಮ್ಮ ಶಿವರಾಮಣ್ಣ ಅವರೇ, ಸಿಂಧೂರ್ ಅವರೇ, ವೀರಮಾರೇಗೌಡ್ರೆ, ಹಿರಿಯರಾಗಿ ನಮ್ಮ ನಗರಸಭೆ ಅಧ್ಯಕ್ಷರಾದಂಥ ನಾಗ ಮಾಡ್ಕೋಬಹುದು. ನಮ್ಮ ನಿಡುವಲ್ಲ ಕೇಶವಣ್ಣ ಕೇಳಿದ್ರು, ವೀರಮಾರೇಗೌಡರಂತೂ ನಾನು ಬಿಡೋದೇ ಇಲ್ಲ, ಇಡೀ ತಾಲೂಕಲ್ಲಿ ಆಗೋದೆಲ್ಲ ಅವ್ರೊಬ್ರಿಗೆ ಕೊಟ್ಟರು ಅವ್ರಿಗೆ ಸಮಾಧಾನ ಆಗಲ್ಲ. ಅಂದ್ರೆ ಅಷ್ಟು ಬದ್ಧತೆ ಸಹಕಾರ ಸಂಘದ ಏನೇ ನನ್ನ ಕೈಯಿಂದ ಆಗತಕ್ಕಂತ ಸಹಕಾರನ ನಾನು ಯಾವತ್ತೂ ಮಾಡ್ಲಿಕ್ಕೆ ಸಿದ್ಧಲಿದ್ದೇನೆ. ಮುಂದೆ ಈ ತರ ಎಲ್ಲ ಸಹಕಾರ ಸಂಘಗಳಿಗೂ ಸಹಕಾರವನ್ನು ಕೊಡ್ತೇನೆ. ಉದ್ಘಾಟನೆಗೆ ನನ್ನನ್ನು ಕರೆದಿದ್ದಕ್ಕೆ ನಿಮ್ಮೆಲ್ಲ ಆಡಳಿತ ಮಂಡಳಿಗೆ ನಾನು ಶುಭ ಹಾರೈಸಿ ಧನ್ಯವಾದಗಳನ್ನು ಸಮರ್ಪಿಸಿ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಈ ಒಳ್ಳೆ ರೀತಿಯ ಕಟ್ಟಡವನ್ನ ಕಟ್ಟಲಿಕ್ಕೆ ಶ್ರಮಿಸಿದಂತ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಶ್ರಮಿಸಿ ಸಹಕಾರ ಕೊಟ್ಟಂತ ಪ್ರತಿಯೊಬ್ಬರಿಗೂ ನಾನು ಮತ್ತೊಮ್ಮೆ ಅಭಿನಂದನೆಗಳನ್ನ ಮತ್ತು ಧನ್ಯವಾದಗಳನ್ನ ಸಮರ್ಪಿಸಿ ನನ್ನ ಮಾತನ್ನ ಮುಕ್ತಾಯ ಮಾಡ್ತೀನಿ. ನಮಸ್ಕಾರ. ಒಳ್ಳೆ ಮಾದರಿಯಾಗಿರ್ತಕ್ಕಂಥ ಕಟ್ಟಡವನ್ನ ನಿಂದ ನಿರ್ಮಾಣ ಮಾಡಿ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು ನೆಲಮಂಗಲ ತಾಲೂಕಿನ ಸಹಕಾರ ಸಂಘದ ಸಹಕಾರ ಒಂದು ಚಳುವಳಿಯ ಇತಿಹಾಸದಲ್ಲಿ ಒಂದು ಮೈಲಿಗಲ್ಲು ಅಂತ ನಾನಾದ್ರೂ ಭಾವಿಸ್ತಾ, ಒಂದು ಒಂದು ಮುಕ್ಕಾಲು ಕೋಟಿ ವೆಚ್ಚದ ಒಂದು ಬಿಲ್ಡಿಂಗ್ ಅನ್ನ ಇವತ್ತು ಕಟ್ಟತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ. ಇಲ್ಲಿರ್ತಕ್ಕಂಥ ಆಡಳಿತ ಮಂಡಳಿಯವರು, ಎಲ್ಲ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳು ಬಹಳ ಮುತುವರ್ಜಿ ವಹಿಸಿ ಇದರ ಬಗ್ಗೆ ಕಾಳಜಿ ವಹಿಸಿ ಏನು ಬಿಲ್ಡಿಂಗ್ ಅನ್ನ ಕಟ್ಟಲಿಕ್ಕೆ ಎಲ್ಲ ರೀತಿಯ ಸಹಕಾರವನ್ನ ಕೊಟ್ಟಿದ್ದೀರಾ. ನಿಮ್ಗೆ ನಾನು ತುಂಬ ಹೃದಯದ ಧನ್ಯವಾದಗಳು ಮತ್ತೆ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಕಾಳಜಿ ಇರಬೇಕು, ಬದ್ಧತೆ ಇರಬೇಕು. ಈ T A P C M S ನ ಆಡಳಿತ ಮಂಡಳಿಯವರ ಅಧ್ಯಕ್ಷರು, ಉಪಾಧ್ಯಕ್ಷರು, ನಿರ್ದೇಶಕರುಗಳ ಬದ್ಧತೆ ಇತರ ಸಹಕಾರಿ ಸಂಘಗಳಿಗೂ ಇದು ಮಾದರಿಯಾಗಲಿ ಅಂತ ನಾನು ಹಾರೈಸಿ ಯಾವತ್ತು ಸಹಕಾರ ಸಂಘದ ಜೊತೆ ನಾನು ಇರ್ತೇನೆ. ಹಿಂದೆ ಈಗ ಗುರುವಣ್ಣ ಅವರೆಲ್ಲ ಹೇಳ್ತಿದ್ರು.
ನಲ್ಲಿ ಎಲ್ಲ ಬೈರೇಗೌಡರು ಅವರು ಒಂದ್ ಸ್ವಲ್ಪ.
ಮತ್ತೆ ನಮ್ಮ ಸಂಘದ ಎಲ್ಲ ಗೌರವಾನ್ವಿತ ಆ, ನಿರ್ದೇಶಕರುಗಳು ಮತ್ತೆ ನಮ್ಮ ಸಹಕಾರಿ ಹಿರಿಯ ಧುರೀಣರಾದಂಥ ಶ್ರೀ ಕೇಶವಮೂರ್ತಿ ಸಾಹೇಬರು, ಹಾಗೆ ಇಲ್ಲಿ ಆಗಮಿಸಿರ್ತಕ್ಕಂಥ ನೆಲಮಂಗಲ ಆ, ನಗರಸಭೆಯ ಅಧ್ಯಕ್ಷರು, ಅಧ್ಯಕ್ಷರಾದಿಯಾಗಿ ಎನ್ ಡಿ ಎ ಅಧ್ಯಕ್ಷ ಆದಿಯಾಗಿ ಎಲ್ಲ ಆ, ಉದ್ಘಾಟನಾ ಕಾರ್ಯಕ್ರಮಕ್ಕೆ ಎಲ್ಲರೂ ಆಗಮಿಸಿ ಈ ಒಂದು ಉದ್ಘಾಟನೆಯನ್ನ ಮಾಡಿ ಸಂಘದ ಪರವಾಗಿ ಶಾಸಕರು ಏನು ಇಂಟೀರಿಯರ್ ಅನುದಾನವನ್ನು ನಾನು ನೀಡ್ತೇನೆ ಅಂತ ಹಿಂದೆ ಭರವಸೆ ಕೊಟ್ಟಿದ್ರು. ಹಿಂದೆ ಏನ್ ನಾನು ಭರವಸೆ ಕೊಟ್ಟಿದ್ದೆ ಅದಕ್ಕಿಂತ ದುಪ್ಪಟ್ಟು ನಾನು ನಿಮಗೆ ಆ, ಅನುದಾನವನ್ನ ನಾನು ನನ್ನ ಅನು ಅನುದಾನದಲ್ಲಿ ನಿಮಗೆ T A P C M S ನೆಲಮಂಗಲಕ್ಕೆ ಕೊಡ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಅವರಿಗೆ ನಮ್ಮ ಸಂಘದ ಪರವಾಗಿ, ನಮ್ಮ ಎಲ್ಲ ಗೌರವಾನ್ವಿತ ನಿರ್ದೇಶಕರ ಪರವಾಗಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ. ಹಾಗೂ ಈ ಒಂದು ಕಟ್ಟಡ ಆ, ಮೊದಲನೇ ಫ್ಲೋರಲ್ಲಿ ಉಗ್ರಾಣ ಕಟ್ಟಡವಾಗಿರ್ತದೆ, ಎರಡನೇ ಫ್ಲೋರು ಆ, ಮಳಿಗೆಗಳು, ಮೂರನೇ ಮ- ಮಹಡಿಯಲ್ಲಿ ಸ- ಸಂಘದ ಆಡಳಿತ ಕಚೇರಿ ನಡೆಸೋದಕ್ಕೆ ನಾವು ಈಗಾಗಲೇ ಒಂದು ಕೋಟಿ ಎಪ್ಪತ್ತೈದು ಲಕ್ಷದಲ್ಲಿ ಈ ಒಂದು ಕಟ್ಟಡವನ್ನ ಆ, ಮಾಡಿದ್ದೇವೆ. ಅದನ್ನ ಇವತ್ತು ಉದ್ಘಾಟನೆ ಮಾಡಿದ್ದೇವೆ. ಇದನ್ನ ಆ, ಶಾಸಕರು ಉದ್ಘಾಟನೆ ಮಾಡಿ ಲೋಕಾರ್ಪಣೆ.